ರಾಜಧಾನಿಯಲ್ಲಿ ಮುಂಗಾರು ಪೂರ್ವ ಮಳೆಯ ಅಬ್ಬರ ಜೋರಾಗಿದೆ. ಇವತ್ತು ಸಂಜೆಯಿಂದ ಸುರಿತಾ ಇರುವ ಮಳೆಗೆ ಬ್ರ್ಯಾಂಡ್ ಬೆಂಗಳೂರು ಥಂಡ ಹೊಡೆದಿದ್ದು, ವಾಹನ ಸವಾರರು ದಿಕ್ಕೆಟ್ಟು ಹೋಗಿದ್ರು. ಇನ್ನು ಕೆಲ ಮನೆಗಳಿಗೆ ನೀರು ನುಗ್ಗಿದ್ರೆ ರಸ್ತೆ ಬದಿ ನಿಲ್ಲಿಸಿದ್ದ ಬೈಕ್ಗಳು ನೀರಲ್ಲಿ ಹೋಮ ಆಗಿವೆ.
ಆಟೋ ಮೇಲೆ ಉರುಳಿ ಬಿದ್ದಿರೋ ಮರ, ಗುಂಡಿ ಕಾಣದೆ ಬಿದ್ದ ಝೊಮ್ಯಾಟೊ ಬೈಕ್ ಚಾಲಕ, ನೀರು ತುಂಬಿದ ರಸ್ತೆಯಲ್ಲಿ ಪಲ್ಟಿಯಾದ ಬೈಕ್ ಸಂಭಾಳಿಸಲು ಪರದಾಟ. ನಗರದಲ್ಲಿ ಇವತ್ತು ಮತ್ತೆ ವರುಣ ಅಬ್ಬರಿಸಿದ್ದು ಅವಾಂತರಗಳನ್ನೇ ಸೃಷ್ಟಿಸಿದ್ದಾನೆ. ಸಂಜೆಯ ರಣಮಳೆಗೆ ನಡುಗಿದ bengaluru, ಆಟೋ ಮೇಲೆ ಉರುಳಿ ಬಿದ್ದ ಬೃಹತ್ ಮರ, ಕೂದಲೆಳೆ ಅಂತರದಲ್ಲಿ ಪಾರಾದ ಆಟೋ ಚಾಲಕ. ನಗರದಲ್ಲಿ ಸುರಿದ ಸಂಜೆಯ ಮಳೆಗೆ ಜನರು ಬೆಚ್ಚಿ ಬಿದ್ದಿದ್ದಾರೆ. ಜಯನಗರದ ಈಸ್ಟ್ ಎಂಡ್ ಬಳಿ ಬೃಹತ್ ಮರವೊಂದು ಆಟೋ ಮೇಲೆಯೇ ಉರುಳಿ ಬಿದ್ದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಓಪನ್ ಇದ್ದ ಗುಂಡಿಗೆ ಬಿದ್ದ ಝೊಮ್ಯಾಟೊ ರೈಡರ್. ರಿಚ್ಮಂಡ್ ಟೌನ್ನ ರೀನಿ ಸ್ಟ್ರೀಟ್ನ ರಸ್ತೆಯಲ್ಲಿ 3 ಅಡಿಯಷ್ಟು ನೀರು ನಿಂತಿದ್ದು ಹಲವು ಬೈಕ್ಗಳು ಮಳೆ ನೀರಲ್ಲೇ ಮುಳುಗಿ ಹೋಗಿದ್ವು. ಇನ್ನು ಇದೇ ವೇಳೆ ಝೊಮ್ಯಾಟೊ ಬೈಕ್ ರೈಡರ್ ಒಬ್ಬ ನೀರು ತುಂಬಿದ ರಸ್ತೆಯಲ್ಲೇ ಗುಂಡಿ ಕಾಣದೆ ಬಿದ್ದು ಬಿಟ್ಟಿದ್ದಾನೆ. ಅದೃಷ್ಟವಶಾತ್ ಯಾವುದೇ ಹಾನಿಯಾಗಿಲ್ಲ.
ಮುಳುಗೋಗಿದ್ದಾವೆ. ಸೈಲೆನ್ಸರ್ ಎಷ್ಟೇ ಮೇಲಿದ್ರು ನೀರು ಹೋಗಿದ್ದಾವೆ.
ಇನ್ನು ಇದೇ ರಸ್ತೆಯಲ್ಲಿ ಮತ್ತೊಬ್ಬ ಬೈಕ್ ಸವಾರ ಕೂಡ ನೀರಲ್ಲಿ ಆಯತಪ್ಪಿ ಬಿದ್ದಿದ್ದ. ಕೂಡಲೇ ಸ್ಥಳೀಯರು ಆತನ ಸಹಾಯಕ್ಕೆ ಧಾವಿಸಿದ್ರು. ಭಾರೀ ಮಳೆಯಿಂದಾಗಿ ಮನೆಗಳಿಗೆ ನುಗ್ಗಿದ ಮಳೆ ನೀರು. ಇತ್ತ ಬನ್ನೇರುಘಟ್ಟ ಮುಖ್ಯ ರಸ್ತೆಯ ಮೈಕೋ ಲೇಔಟ್ನಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ. ಸುಮಾರು 15 ಮನೆಗಳಿಗೆ ಚರಂಡಿ ನೀರು ನುಗ್ಗಿದ್ದು, ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಸ್ಥಳೀಯರು ಚರಂಡಿ ನೀರು ಹೊರಹಾಕಲು ಹರಸಾಹಸ ಪಟ್ಟರು. ಇನ್ನು ವರ್ತೂರಿನ ಕಪೂರ್ ರೆಸಾರ್ಟ್ ಬಳಿಯ ರಸ್ತೆ ಮಳೆ ನೀರಲ್ಲಿ ಮುಚ್ಚಿ ಹೋಗಿತ್ತು. ಸವಾರರಂತೂ ಪರದಾಡಿದ್ರು. ರಸ್ತೆಯಲ್ಲಿ 3-4 ಅಡಿ ನೀರು ನಿಂತಿದ್ರಿಂದ ಹಲವು ಬೈಕ್ಗಳು ನೀರಲ್ಲೇ ಮುಳುಗಿ ಹೋಗಿದ್ವು. ಅತ್ತ ವಿಲ್ಸನ್ ಗಾರ್ಡನ್ನ ಬಿಟಿಎಸ್ ರಸ್ತೆಯಲ್ಲೂ ನೀರು ನಿಂತು ಸವಾರರು ಪರದಾಡಿದ್ರು. ರಸ್ತೆ ಮೇಲೆ 2-3 ಅಡಿಯಷ್ಟು ನೀರು ನಿಂತಿದ್ದು ಆಟೋ ಕೂಡ ಸಂಚರಿಸಲು ಪರದಾಟವಾಯಿತು. ಇತ್ತ ಆರ್ಜೆ ಟೆಕ್ ಪಾರ್ಕ್ ಬಳಿ ರಸ್ತೆ ಸಂಪೂರ್ಣ ಜಲಾವೃತಗೊಂಡಿತ್ತು.
ಮಳೆಯಂತೆ ಇಂದು ಸಹ ಆರ್ಜೆ ಟೆಕ್ ಪಾರ್ಕ್ ಅಲ್ಲಿ ನೀರು ತುಂಬಿ ತುಳುಕ್ತಾ ಇದೆ.
ರಸ್ತೆ ಪಕ್ಕ ನಿಲ್ಲಿಸಿದ್ದ ಬೈಕ್ಗಳು ನೀರಲ್ಲಿ ಮುಳುಗಿ ಸವಾರರು ಸಂಕಷ್ಟಕ್ಕೆ ಈಡಾದ್ರು.
ಗಾಡಿಗಳೆಲ್ಲ ಮುಳುಗ್ತಾ ಇದೆ, ಜಲಾವೃತಗೊಂಡಿದೆ ಆರ್ಜೆ ಟೆಕ್ ಪಾರ್ಕ್.
ಸಂಜೆಯ ಮಳೆಗೆ ಮನೆಗೆ ಹೋಗ್ತಿದ್ದ ಉದ್ಯೋಗಿಗಳು ಕೂಡ ಪರದಾಡಿದ್ರು. ಸತತ 2 ಗಂಟೆಗಳ ಕಾಲ ಸುರಿದ ಮಳೆಗೆ ರಸ್ತೆಗಳೆಲ್ಲ ಕೆರೆಯಂತಾಗಿದ್ದು, ಕೆಲಸ ಮುಗಿಸಿ ಮನೆಗೆ ಹೋಗ್ತಿದ್ದವರು ಹೈರಾಣಾದ್ರು.
ಈಗ ಒಂದು ಮಾಡ್ಬಿಡೋಣ.
ಇನ್ನು ಮಳೆ ಅವಾಂತರಗಳ ಬಗ್ಗೆ ಮಾತನಾಡಿದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, 3 ದಿನದ ಹಿಂದೆಯೇ ಮಳೆ ಬರುವ ಮಾಹಿತಿ ಇತ್ತು, ಎಲ್ಲಾ ಕಡೆ ಹೂಳು ಎತ್ತಲಾಗಿದೆ, ಎತ್ತಿಲ್ಲ ಅನ್ನೋದು ಸುಳ್ಳು ಅಂತ ಹೇಳಿದ್ರು. ಅಲ್ಲದೆ ಇವತ್ತು ರಾತ್ರಿ ವಾರ್ ರೂಮ್ಗೆ ಹೋಗ್ತೀನಿ ಅಂತ ಹೇಳಿದ್ರು.
ವಾರ್ ರೂಮ್ಗೆ ಹೋಗ್ತಾ ಇದ್ದೀನಿ ರಾತ್ರಿ, ಇನ್ನೊಂದು ಗಂಟೆ ಆಗಲಿ. ಇದಾದ್ಮೇಲೆ ನಾನು I'll be there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸಲ್ಲಿ ಇರಬೇಕು ಅಂತ ಹೇಳಿದ್ದೀವಿ. We will tackle the situation.
ಮುಂಗಾರು ಪೂರ್ವ ಸುರಿಯುತ್ತಿರೋ ಮಳೆಗೆ bengaluru ಹಿಂಡಿ ಹಿಪ್ಪೆಯಾಗಿದ್ದು, ಇನ್ನು ಮಳೆಗಾಲದಲ್ಲಿ ಹೇಗೆ ನಮ್ಮ ಕತೆ ಅಂತ ಜನ ಆತಂಕ ವ್ಯಕ್ತಪಡಿಸಿದ್ದಾರೆ. Bureau report, TV9.